ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ.
ಸ್ನೇಹಿತರೆ, ಪಬ್ಲಿಕ್ ಸ್ಟುಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಕನ್ನಡದ ರಂಗಭೂಮಿಯಲ್ಲಿ ಒಂದಾದ ಜನಪದ ರಂಗಭೂಮಿ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳಲು ನಾವು ಪ್ರಯತ್ನವನ್ನು ಮಾಡುತ್ತೇವೆ. ಸ್ನೇಹಿತರೆ, ಕನ್ನಡ ಜನಪದ ರಂಗಭೂಮಿಯ ಮೂಲ ಅಂಶಗಳು ದೈವಾರಾಧನೆಯಲ್ಲಿಯೇ ಕಂಡುಬರುತ್ತದೆ. ದೈವವನ್ನು ದೆವ್ವವನ್ನು ತೃಪ್ತಿಪಡಿಸುವ, ಅದರಲ್ಲಿ ತಮ್ಮ ಏಳಿಗೆಯನ್ನು ಕಂಡುಕೊಳ್ಳುತ್ತಿದ್ದ ಹಳ್ಳಿಗರ ಆರಾಧನೆಯಲ್ಲಿ ಆ ದೈವ ಅಥವಾ ದೆವ್ವದ ಅನುಕರಣ ಅನಿವಾರ್ಯವಾಯಿತು. ಇಂಥ ಅನುಕರಣ ಇಂದಿಗೂ ಕನ್ನಡ ನಾಡಿನ ಕರಾವಳಿಯ ಹಳ್ಳಿಗಳಲ್ಲಿರುವ ಭೂತಸ್ಥಾನಗಳಲ್ಲಿ ಕೋಲ ಮೊದಲಾದ ಉತ್ಸವಗಳಲ್ಲಿ ಕಂಡುಬರುತ್ತದೆ. ಈ ಅನುಕರಣ ಜನ ನಂಬುವಷ್ಟು ಪ್ರಭಾವಶಾಲಿಯಾಗುವಂತೆ ಮಾಡುವ ಸಲುವಾಗಿ ಬಳಸಿದ ಮೂಕವರ್ಣಿಕೆ ಮತ್ತು ವೇಷಭೂಷಣ, ಅಲಂಕಾರ, ಆಯುಧಾದಿಗಳು ಹಿಡಿದು ಮಾತು, ಗೀತೆ, ಕುಣಿತ ಬಗ್ಗೆ ಎಲ್ಲವೂ ನಾಟಕದ ಮೂಲ ಅಂಶಗಳೇ ಎಂದು ಹೇಳಬಹುದಾಗಿದೆ. ಸ್ನೇಹಿತರೆ, ಎಲ್ಲವೂ ನಾಟಕದ ಮೂಲ ಅಂಶಗಳೇ ಆದರೂ ಕನ್ನಡ ನಾಡಿನ ನಾಟಕದ ಮೂಲ ಪ್ರಕಾರವೆನಿಸುವ ವೈದ್ಯರ ಕುಣಿತ, ನಾಗನೃತ್ಯಗಳು ಇಂದಿಗೂ ಕರಾವಳಿಯ ಹಳ್ಳಿಗಳಲ್ಲಿ ಆಗಾಗ ನೋಡಸಿಗುತ್ತವೆ. ನಾಟಕೀಯವಾದ ಆ ಆರಾಧನೆಗಳು ನೋಡುವವರ ಮನಸ್ಸಿಗೆ ರಂಜನೆ ಕೊಡುತ್ತೆ. ಸ್ಥೂಲವಾದ ಕಥಾವಸ್ತುವನ್ನು ಕ್ರಮೇಣ ಒಳಗೊಂಡುವ ಸಾಮೂಹಿಕ ನೃತ್ಯ ಪ್ರಕಾರಗಳು ಬಳಕೆಗೆ ಬಂದಿವೆ. ಮಳೆಕುಡಿಯರ ಕುಣಿತ, ಪುರವಂತರ ಕುಣಿತ, ರಾಣಿಯರ ಕೋಲಾಟ, ಬೇರೆ ದೇವರ ಕುಣಿತ, ವೀರಭದ್ರನ ಕುಣಿತ ಮೊದಲಾದವುಗಳು ಈ ಬಗೆಯಲ್ಲಿ ಕೆಲವು. ಇಂಥ ಆಟಗಳು ಬೆಳೆದು ನಾಟಕವಾಗುವ ನಡೆಯಲ್ಲಿ ನೃತ್ಯಗೀತೆಗಳೊಂದಿಗೆ ಅಭಿನಯವು, ಅಭಿನಯದೊಂದಿಗೆ ಆಯಾ ಪಾತ್ರಗಳ ಮಾತುಗಳು ಸೇರಿಕೊಳ್ಳಬೇಕಾಗುತ್ತದೆ. ನೃತ್ಯ ಗೀತೆಗಳಿಗಿಂತ ಹೆಚ್ಚಾಗಿ ನಾಟಕೀಯವಾದ ಸಂಭಾಷಣೆಗಳಲ್ಲಿ ಪರಿಣಿತರಾಗಿದ್ದ ನಟ್ಟುವ ಬಹುರೂಪಿ ನಕಲಿ ಹಾಸ್ಯಗಾರರು ಹಾಗೂ ಹಿಂದಿನ ನೃತ್ಯಗೀತೆಗಳೊಂದಿಗೆ ಅವರ ಮಾತಿನ ಚಾತುರ್ಯತೆ ಮಿಲನವಾಗಿ ಕೋಲೆಬಸವ, ಗಂಗೆ ಗೌರಿ ಸಮೂಹದ ಹಗಲುವೇಷದ ಆಟ ಮೊದಲಾದ ಸರಸವಾದ ಆಟಗಳನ್ನು ಜನಮನಗಳಲ್ಲಿ ರಚಿಸಿದವು. ದಾಸರ ಆಟ ರಂಗಕಲೆ ಇನ್ನೂ ಪ್ರಬುದ್ಧವಾದಾಗ ನಾಟಕದ ಚೌಕಟ್ಟಿನಲ್ಲಿಯೇ ಬರುವಂಥ ಜಾನಪದ ರಂಗ ಪ್ರಕಾರಗಳು ಮೃತಳೆದು ಬಂದವು. ಇವುಗಳಲ್ಲಿ ಉತ್ತರ ಮೈಸೂರಿನ ದಾಸರಾಟ ಮುಖ್ಯವಾದವು. ಗಂಡು ಮತ್ತು ಹೆಣ್ಣು ದಾಸರ ಮೇಳವನ್ನು ಒಳಗೊಂಡು ಈ ಮನೋರಂಜನೆ ಪ್ರಕಾರದಲ್ಲಿ ರಂಗದ ಮೇಲೆ ನಾಯಕ ಗೊಡ್ಡಿ ಭೀಮಣ್ಣ, ನಾಯಕಿ ಚಿಮ್ಮಣ್ಣ ಮತ್ತು ವಿದೂಷಕ ಜವಾಬ್ದಾರಿ ಇವರ ಗಂಡು ಹೆಚ್ಚು ಹೆಣ್ಣು ಹೆಚ್ಚು ಎಂಬ ವಸ್ತುವಿನ ಮೇಲೆ ಎಳೆದು ತಂದ ಆಧಾರಗಳನ್ನು ಉಪಯೋಗಿಸಿಕೊಂಡು ನೋಡುವವರ ಕಣ್ಣು ಮನತಣಿಯುವ ರೀತಿಯಲ್ಲಿ ನಾಟಕವಾಗುತ್ತಾರೆ ಎಂದು ತಿಳಿಸಬಹುದು.
ಸ್ನೇಹಿತರೆ, ನೃತ್ಯ ಗೀತ ಸಂಭಾಷಣೆಗಳು ಸರಸ ಸಂಗಮವಾದ ಆ ಆಟವೇ ಮಹಾರಾಷ್ಟ್ರದ ತಮಾಷಾ ಆಗಿ ಪರಿವರ್ತನೆಗೊಂಡು ಅಲ್ಲಿ ಮತ್ತಿಷ್ಟು ಪರಿಷ್ಕಾರಗೊಂಡು ಮೇಲೆ ಉತ್ತರ ಕನ್ನಡ ರಂಗಭೂಮಿಗೆ ರಾಧನ ಆಟ ಎಂಬ ಹೆಸರಿನಿಂದ ಹಿಂದಿರುಗಿ ಬಂದಿತು. ಈ ಆಟದಲ್ಲಿಯೂ ನಿರ್ದಿಷ್ಟವಾದ ರಂಜಕವಾದ ಕಥಾವಸ್ತು ಇಲ್ಲದಿದ್ದರೂ ಮನಸ್ಸನ್ನು ಆಹ್ಲಾದಗೊಳಿಸುವ ಹಾಡುಗಳಿಂದಾಗಿ, ಕುಣಿತದಿಂದ, ತಡೆಯಿರಿದ ಹಾಸ್ಯದಿಂದಾಗಿ ಹಾಸ್ಯವೆನಿಸುತ್ತದೆ. ಪಾತ್ರ ಪೋಷಣೆಯಿಂದಾಗಿ ಇಂದು ಉತ್ತರ ಕರ್ನಾಟಕದಲ್ಲಿ ಜನರ ಅನುರಾಗ ಗಳಿಸಿದೆ. ಜನಪದ ರಂಗದಲ್ಲಿ ಮಾತುಗಾರಿಕೆಯ ನಾಟಕಗಳನ್ನೇ ಹೋಲುವ ಪ್ರಯೋಗಗಳೆಂದರೆ ನಲವತ್ತರಿಂದ ಐವತ್ತು ವರ್ಷಗಳಿಗೆ ಈಚಿನ ಪ್ರಯೋಗಗಳೇ ರೂಪಸಿಂಗಿನ ಆಟ, ಮುಕುಂದ ಗೋವಿಂದ, ಸಂಗ್ಯಾಬಾಳ್ಯಾ ಮುಂತಾದ ಜಾನಪದ ನಾಟಕಗಳ ವೈಶಿಷ್ಟ್ಯವೆಂದರೆ ಈ ಎಲ್ಲ ಆಟಗಳು ಸಾಮಾಜಿಕ ಕಥಾವಸ್ತುವನ್ನು ಕುರಿತು ಕಟ್ಟಿದಂತಿವೆ. ಎರಡನೆಯದಾಗಿ ಹಾಡು ಕುಣಿತಗಳಿಗಿಂತ ಸರಸವಾದ ಸಂಭಾಷಣೆಯಲ್ಲಿ ಮೇಲುಗೈ ಪಡೆದಿರುವಂತಹ ಇವುಗಳ ಮುಖ್ಯವಾದ ಡಪ್ಪು ಇವುಗಳಿಗೆ ಡಬ್ಬಿ ನಾಟಕಗಳೆಂದೂ ಹೆಸರುವಾಸಿಯಾಗಿವೆ. ಇದೇ ಪರಂಪರೆಯಲ್ಲಿ ಶ್ರೀಕೃಷ್ಣ ಪಾರಿಜಾತವು ಬರುತ್ತದೆ. ಇದರ ಕತೆ ಸಂಗೀತ ತತ್ವ ರಂಗಭೂಮಿಗೆ ಕೇಳುವಷ್ಟು ತಂಪಾಗಿರುತ್ತದೆ. ಹಾಗೂ ಮತ್ತೊಂದಾಗಿ ಬೊಂಬೆಯಾಟ. ಕನ್ನಡ ಜನಪದ ರಂಗಭೂಮಿಯಲ್ಲಿ ಬಹಳ ಜನರಾಗವಾಗಿ ಗಳಿಸಿದ ಒಂದು ಮನೋರಂಜನಾ ಪ್ರಕಾರವೆಂದರೆ ಬೊಂಬೆಯಾಟ. ಬೊಂಬೆಗಳಿಗೆ ಪಾತ್ರಗಳಂತೆ ವೇಷ ತೊಡಿಸಿ ಅಲಂಕಾರ ಮಾಡಿ ಅವುಗಳಿಂದ ಮಾನವನ ಚಟುವಟಿಕೆಗಳ ಅನುಕರಣ ಮಾಡಿಸುವ ಕಲೆ ಅದು. ತುಂಬ ಹಿಂದಿನ ಕಾಲದಿಂದ ಈ ಕಲೆ ಅನೇಕ ಪೌರಸ್ತ್ಯ ದೇಶಗಳಲ್ಲಿ ಬೆಳೆದು ಬಂದಿದೆ. ಸೂತ್ರದ ಬೊಂಬೆ ಎಂದು ಕರೆಸಿಕೊಳ್ಳುವ ಈ ಕಲೆ ಕನ್ನಡ ನಾಡಿನಲ್ಲಿ ಹಿಂದಿನ ಕಾಲದಿಂದ ಹಿಂದಿರಬೇಕು. ಗೊಂಬೆಯಾಟವನ್ನಾಡಿಸುವ ಮಹಾಭಾರತದ ಎಂಬ ಪುರಂದರದಾಸರು ನುಡಿ ಅಥವಾ ಡಿಂಬದೋಳ್ ಪ್ರಾಣವಿರಲು ಕಂಬ ಸೂತ್ರಗೊಂಬೆಯಂತೆ ಎಂಬ ಕನಕದಾಸರ ನುಡಿ ಈ ಮಾತಿನ ಸತ್ಯಾರ್ಥವನ್ನು ಸೂಚಿಸುತ್ತದೆ. ಭರತೇಶನ ಆಸ್ಥಾನಕ್ಕೆ ಆಗಮಿಸಿದ ಆಟಗಾರರಲ್ಲಿ ಗೊಂಬೆಯಾಡಿದವರು ಇದ್ದರೆಂದು ರತ್ನಾಕರವರ್ಣಿ ಹಾಡಿದ್ದಾರೆ. ವಿಜಯನಗರ ಕಾಲದ ಶಿಲಾಶಾಸನಗಳಲ್ಲಿ ಬೊಂಬೆಯಾಟವನ್ನು ಕುರಿತು ಹಲವಾರು ರೀತಿಯಲ್ಲಿ ವಿಶ್ಲೇಷಣೆಗಳನ್ನು ನಡೆದಿವೆ. ಪಾತ್ರಗಳಂತೆ ವೇಷಭೂಷಣಗಳನ್ನು ಧರಿಸಿದ ಬೊಂಬೆಗಳನ್ನು ಸೂತ್ರ ಹಿಡಿದು ಆಡಿಸುವವರು ಸೂತ್ರಧಾರ. ರಾಮಾಯಣ, ಮಹಾಭಾರತ, ಭಗವದ್ಗೀತೆಗಳು ಅನೇಕ ನಾಟಕೀಯ ಕಥಾವಸ್ತುಗಳನ್ನು ಬೊಂಬೆಯಾಟಕ್ಕೆ ಅಳವಡಿಸಿಕೊಳ್ಳಲಾಗಿದೆ. ಬೊಂಬೆಗಳು ಆಡುವಾಗ, ಕುಣಿಯುವಾಗ, ಯುದ್ಧ ಮಾಡುವಾಗ, ಅಭಿನಯ ಮಾಡುವಾಗ ಹಿಮ್ಮೇಳದ ಗೀತೆ ಮತ್ತು ಶಬ್ದ ವಿಶೇಷಗಳ ಸಂಯೋಜನೆಯನ್ನು ಪರದೆಯ ಹಿಂದೆ ನಿಂತು ಬೊಂಬೆಗಳ ಅವಯವಗಳನ್ನು ಕಟ್ಟಿದ ಸೂತ್ರಗಳನ್ನು ತನ್ನ ಕೈಬೆರಳು ಹಸ್ತ ಮುಗ್ಗಟ್ಟುಗಳಿಂದ ಕಟ್ಟಿಕೊಂಡು ಆಡಿಸುವ ಸೂತ್ರಧಾರ ಹಾಗೂ ಮೇಳದವರು ಒದಗಿಸುತ್ತಾರೆ. ಬೆಳಗಾವಿನಲ್ಲಿ ಗೊಂಬೆ ಅನಂತಪ್ಪನವರ ಮನೆತನದಿಂದ ಗೊಂಬೆಯಾಟದ ಕಲೆಯಲ್ಲಿ ಪರಿಣಿತರು ಅವರು. ಮೇಳದವರು ರಂಗದ ಮೇಲೆ ಒಟ್ಟಿಂದು ಹೊತ್ತವರು ಬೊಂಬೆಗಳ ಪಾತ್ರದಲ್ಲಿ ತರುತ್ತಿದ್ದರು. ಸತ್ಯಭಾಮೆಯ ಪಾತ್ರ ವಹಿಸಿದ ಬೊಂಬೆ ಕೃಷ್ಣನ ಮೇಲೆ ಮುನಿಸಿಕೊಂಡು ತನ್ನ ಆಭರಣಗಳನ್ನು ಮೂಗುತಿಯ ಮೊದಲ ಮಾಡಿ ಕಳಚಿದರು. ಶೋಕಾಭಿನಯ ಮಾಡುವಾಗ ಪ್ರೇಕ್ಷಕರ ಕಣ್ಣು ಒಂದೆಯಾಗುತ್ತದೆ. ಮುದುವೀಡಿನ ಕೃಷ್ಣರಾಯನ ಬರೆದಿದ್ದಾರೆ. ಅತ್ಯಂತ ನಿಷ್ಕಲವಾದ ಸಾಧನೆಯಿಂದ ಕರಗತ ಮಾಡಿಕೊಂಡಿತು. ಹಿಂದಿನ ಕಾಲದ ಜಾತ್ರೆ ಉತ್ಸವಗಳಲ್ಲಿ ಮುಖ್ಯ ಮನೋರಂಜನಾ ಪ್ರಕಾರವಾಗಿದ್ದ ಬೊಂಬೆಯಾಟ ಇಂದು ಕನ್ನಡ ನಾಡಿನಲ್ಲಿ ಇಳಿಮುಖವಾಗುತ್ತಿದೆ.
ಸ್ನೇಹಿತರೆ, ಇನ್ನೊಂದಾಗಿ ತೊಗಲು ಬೊಂಬೆ. ತೊಗಲು ಬೊಂಬೆ ಕನ್ನಡದ ಜನಪದ ರಂಗದ ಇನ್ನೊಂದು ಪ್ರಮುಖ ಮನೋರಂಜನಾ ಪ್ರಕಾರವಾಗಿದೆ. ಬಲು ತೆಳ್ಳಗುವಂತೆ ಚರ್ಮವನ್ನು ಹದಮಾಡಿ ಮಾನವ ಮತ್ತು ಪ್ರಾಣಿ ಪಕ್ಷಿಗಳ ಆಕಾರ ಬರುವಂತೆ ಕತ್ತರಿಸಿ ಮಡಿಸಿ ಪಟ್ ಪಟ್ಟೆಗಳನ್ನು ಹೆಣೆದು ಕತ್ತರಿಯಿಂದಲೇ ಕುಸುರಿ ಕೆಲಸ ಮಾಡಿ ಅಂಗ ಉಡುಪು ಕೇಶಗಳನ್ನು ಸೂಚಿಸುವಂತೆ ಬೇರೆ ಬೇರೆ ಬಣ್ಣಗಳನ್ನು ಸೂಕ್ತವಾಗಿ ತುಂಬಿ ಆ ಆಕೃತಿಯ ಎರಡೂ ತುದಿಗಳನ್ನು ಸೀಳಬೆತ್ತಕ್ಕೆ ಸಿಕ್ಕಿಸಿ ಅನಂತರ ಅವನ್ನು ಬಿಳಿಯ ಪರದೆಯ ಹಿಂದೆ ಹಿಡಿದು ಅದರ ಹಿಂದಿನಿಂದ ತೀಕ್ಷ್ಣವಾದ ಬೆಳಕನ್ನು ಬೀಳಿಸುತ್ತಾರೆ. ಪರದೆಯ ಮೇಲೆ ಬಿದ್ದ ಆ ವರ್ಣರಂಜಿತ ಆಕಾರಗಳು ಹತ್ತು ತಲೆಯ ರಾವಣ ಸಾವಿರ ಹೆಡೆಯ ಆದೇಶಿಸುವಂತೆ ಬೃಹತ್ತಾಗಿ ಬೆಳೆದು ಆಕಾಶವನ್ನು ಅಳೆಯುವ ತ್ರಿವಿಕ್ರಮ ಇಂತಹ ಬಲು ಪರಿಣಾಮಕಾರಿಯಾದ ಚಿತ್ರಗಳನ್ನು ಮಾಡುತ್ತವೆ. ನಡೆದಾಡುವಂತೆ, ಹಾರುವಂತೆ, ಕುಣಿಯುವಂತೆ, ಕದನ ಮಾಡುವಂತೆ, ಸಂಭಾಷಿಸುವಂತೆ ಕೈಚಳಕದಿಂದ ಆಡಿಸುತ್ತಾರೆ. ಪರದೆಯ ಮುಂದೆ ಕುಳಿತ ಜನಕ್ಕೆ ವರ್ಣರಂಜಿತ ಚಲನಚಿತ್ರಗಳನ್ನು ನೋಡಿದ ಅನುಭವವಾಗುತ್ತದೆ. ಈ ಆಟದಿಂದಲೇ ಪೌರಾಣಿಕ ಪ್ರಸಂಗಗಳ ಬಹಳ ಮಾತು, ಗೀತೆ, ಶಬ್ದ ವಿಶೇಷಗಳನ್ನು ಆಟಗಾರ ಮತ್ತು ಅವನ ಮೇಳದಿಂದ ಎಲ್ಲವನ್ನೂ ತಂದೆ ತಾಯಿ, ಹೆಂಡತಿ, ಮಕ್ಕಳು ಮೊದಲಾದವರು ಮಾಡುತ್ತಿದ್ದರು. ಪರದೆಯ ಮೇಲಿನ ಪಾತ್ರಗಳಿಗೆ ಸರಿಯಾಗಿ ಹೊಂದಿಸಿ ಹೊರಡಿಸುತ್ತಾರೆ. ಕಿಕ್ಕಿಳಿಸಿ ಹೆಸರಿನ ಆಟಗಾರರು ತೊಗಲಗೊಂಬೆಯ ಕಲೆಯಲ್ಲಿ ನಿಷ್ಠಾವಂತ. ಈ ಜನದ ಅನೇಕ ಮಾತುಗಳನ್ನು ಕನ್ನಡ ನಾಡಿನ ಬಳ್ಳಾರಿ ಜಿಲ್ಲೆಯಲ್ಲಿ ಇದ್ದವು. ಬೊಂಬೆಯಾಟದಂತೆ ತೊಗಲು ಬೊಂಬೆಯೇ ಇಂದು ಕನ್ನಡ ಜನಪದದಿಂದ ಮೇಲುಮೈ ಮರೆಯಾಗುತ್ತದೆ. ಸ್ನೇಹಿತರೆ, ಇನ್ನೊಂದಾಗಿ ಹೇಳುವುದಾದರೆ ಮೂಡಲಪಾಯ ಕರಾವಳಿಯ ಯಕ್ಷಗಾನವನ್ನು ಸ್ಥೂಲವಾಗಿ ಹೋಲುತ್ತೆ. ಘಟ್ಟದ ಮೇಲಿನ ಮೈದಾನ ಪ್ರದೇಶಗಳಲ್ಲಿ ಪ್ರಸಿದ್ಧವಾಗಿರುವ ಜನಪದ ರಂಗಭೂಮಿಯ ಮತ್ತೊಂದು ಪ್ರಕಾರ ಮೂಡಲಪಾಯ. ಈ ಆಟಕ್ಕೆ ಅಟ್ಟದಾಟ, ಬಯಲಾಟ, ದೊಡ್ಡಾಟ, ದುಂಬಿದಾಸರ ಕುಣಿತ, ದಶಾವತಾರ ಆಟ ಎಂಬ ಹೆಸರುಗಳು ಇವೆ. ಪಾತ್ರಗಳು, ಹಾಡು, ಕುಣಿತ, ಸಂಭಾಷಣೆ, ಅಭಿನಯಗಳ ದೃಷ್ಟಿಯಿಂದ ಇದರಲ್ಲಿ ಯಕ್ಷಗಾನದಷ್ಟು ನಿಷ್ಕಲ್ಮಶವಾದ ರಾಷ್ಟ್ರೀಯತೆ ಇಲ್ಲ. ಅದರ ಕಲಾವಿದ ಯಕ್ಷಗಾನದ ಕಲಾವಿದರಂತೆ ಸುಚಿತ್ರವಾಗಿ ಸಂಸ್ಕೃತದಲ್ಲಿ ಎಂದರೂ ಸಲ್ಲುತ್ತದೆ. ಆದ್ದರಿಂದ ಪಾತ್ರ ಪೋಷಣೆಯಲ್ಲಿ ಹರಕೆಯಾಗುತ್ತದೆ. ಅರ್ಥ ತಿಳಿಯದಿದ್ದರೆ ಶಬ್ದದ ಹಲವಾರು ರೀತಿಯಲ್ಲಿ ಮರುಳಾಗುತ್ತಾರೆ. ಬಲು ಭಾರವಾದ ಭಾಷೆಯನ್ನು ಪಾತ್ರಧಾರಿಗಳು ಗಟ್ಟಿಮಾಡಿ ಉರುಳಿಸಿ ಬಿಡುತ್ತಾರೆ. ಸಮರದ ಸಂದರ್ಭಗಳಲ್ಲಿ ಬಣ್ಣದ ವೇಷದ ನೃತ್ಯ ನಗೆದಾಟಗಳು ಆಗಬಹುದು. ಇಷ್ಟವಾದರೂ ವೀರರಸ ಪ್ರತಿಪಾದನೆಯಲ್ಲಿ ಮೂಡಲಪಾಯ ಹೆಸರು ಪಡೆದಿದೆ ಎಂದು ಹೇಳಬಹುದು. ಪುರಾಣದ ಪ್ರಸಂಗಗಳೇ ಮೂಡಲಪಾಯದ ಕಥಾವಸ್ತುಗಳು. ರಾತ್ರಿಯಲ್ಲೇ ಮುಂಜಾವಿನವರೆಗೂ ನಡೆಯುವ ರಂಗದ ಮೇಲಿನ ಈ ಆಟಗಳಲ್ಲಿ ಆಡುತ್ತಾರೆ. ಕುಣಿತ, ಹಾಸ್ಯ, ಮಾತು ಮತ್ತು ಇಲ್ಲಿಯ ವೇಷಭೂಷಣ, ಮುಖವರ್ಣಿಕೆ ಸೂಕ್ಷ್ಮತೆ ಮೀರಿದಂತೆ ಪಾತ್ರಗಳನ್ನು ಸಭೆಗೆ ಪರಿಚಯಿಸಿಕೊಡುವ ಸಲುವಾಗಿ ಅಲ್ಲದೆ ರಂಗಕ್ಕೆ ಬಂದ ಪ್ರತಿಯೊಂದು ಪಾತ್ರದಿಂದಲೂ ಹಿಂದಿನ ಮುಂದಿನ ಸಂಗತಿಗಳನ್ನು ಹೊರಡಿಸುವ ಸಲುವಾಗಿ ಸಾರಥಿ ಇಲ್ಲವೇ ಕೋಡಂಗಿ ಎಂಬ ಹಾಸ್ಯ ಪಾತ್ರವಿರುತ್ತದೆ. ರಂಗದ ಮೇಲಿನ ಹಿಂದಿನ ಪರದೆಯ ಮುಂದೆ ಮಧ್ಯದಲ್ಲಿ ಭಾಗವತನು ಹೊಂದಿಕೊಂಡು ಹಾಡುವ ಹಿಮ್ಮೇಳಗಳಲ್ಲಿ ಸುಂದರಿ, ಮೃದಂಗ, ತಾಳ ಮೊದಲಾದ ವಾದ್ಯ ವಿಶೇಷಗಳನ್ನು ಹಿಮ್ಮೇಳ ಬಳಸುತ್ತಾರೆ.
ಮೂಡಲಪಾಯದಲ್ಲಿ ಪ್ರಧಾನ ಪಾತ್ರವೆಂದರೆ ಕಥಾನಾಯಕನು. ಖಳನಾಯಕನು ಎಂದರೆ ಇಲ್ಲಿ ರಾಮನಿಗಿಂತ ರಾವಣನಿಗೆ ಹೆಚ್ಚಿನ ಮಹತ್ವ ಕೊಟ್ಟು ಆ ಪಾತ್ರವನ್ನು ತುಂಬ ಎಚ್ಚರಿಕೆಯಿಂದ ಸಿದ್ಧಗೊಳಿಸುತ್ತಾರೆ. ಖಳನಾಯಕನ ಪಾತ್ರಕ್ಕೆ ಬಣ್ಣದ ವೇಷ ಎಂದು ಹೆಸರು. ಬಣ್ಣದ ವೇಷ ಕಟ್ಟುವ ಕಲಾವಿದ ಚಾವಡಿಯಲ್ಲೋ ತನ್ನ ಹಟ್ಟಿಯಲ್ಲಿ ರೌದ್ರಾಲಂಕಾರ ಮಾಡಿಕೊಂಡು ವೇಷಭೂಷಣಗಳನ್ನು ಧರಿಸಿ ಬೆಳಕಿನ ಮಧ್ಯೆ ಒಲಗ ತಮಟೆ ತುತ್ತೂರಿಗಳನ್ನು ಮುಂದೆ ಮಾಡಿಕೊಂಡು ಮೆರವಣಿಗೆಯಲ್ಲಿ ರಂಗಮಂಚಕ್ಕೆ ಬರುವುದು ವಾಡಿಕೆ. ಮಾರ್ಗದ ಮಧ್ಯೆ ಅಲ್ಲೆಲ್ಲ ನಿಂತು ಆತ ಸುತ್ತ ನೃತ್ಯ ಮಾಡುತ್ತಾನೆ, ಹಾರುತ್ತಾನೆ, ನೆಗೆಯುತ್ತಾನೆ, ಅಟ್ಟಹಾಸ ಆಡೋಪಗಳನ್ನು ಮಾಡುತ್ತಾ ಬರುತ್ತಾನೆ. ರಾತ್ರಿ ಪ್ರಾರಂಭವಾದ ಆಟ ಮುಂಜಾನೆ ಮುಗಿಯುವ ಹೊತ್ತಿಗೆ ಆತನ ಚಿತ್ರನೋಟಕ್ಕೆ ಕಣ್ಣಿಗೆ ಗಟ್ಟಿಯಾಗುತ್ತದೆ, ಧ್ವನಿ ಕಿವಿಗಳು ಮರೆಯುತ್ತದೆ. ಆತ ಒಳ್ಳೆಯ ನಟದಾರರಂತೆ ನೋಟಕ್ಕೆ ಮೈಯಲ್ಲಿ ಅಡಗಿಡಿಗೆ ಜುಮ್ ಎನ್ನುತ್ತದೆ ಎಂದು ತಿಳಿಯಬಹುದು. ಸ್ನೇಹಿತರೆ, ಮೂಡು ಮೂಡಲಪಾಯ ಕನ್ನಡ ನಾಡಿನ ಬಯಲು ಸೀಮೆಯ ಹಳ್ಳಿಗಳಲ್ಲಿ ಪ್ರದರ್ಶನಗೊಳ್ಳುವ ಒಂದು ಅದ್ಭುತವಾದ ಮನೋರಂಜನಾ ಪ್ರಕಾರವಾಗಿದೆ. ಇಂದು ಅದರ ಮೇಲೆ ಪಟ್ಟಣಗಳಲ್ಲಿ ವೃತ್ತಿ ನಿರಂತರ ರಂಗಭೂಮಿಯ ಪ್ರಭಾವ ಹೆಚ್ಚಾಗಿ ಬಿದ್ದು ಅದರ ಮೂಲ ರೂಪ ಬದಲಾಗುತ್ತಾ ನಡೆಯುತ್ತದೆ. ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಪ್ರಚಲಿತವಾಗಿರುವ ಕೃಷ್ಣ ಪಾರಿಜಾತದ ದೊಡ್ಡಾಟದ ಪ್ರಕಾರಗಳು ಪ್ರಭಾವ ವೈಶಿಷ್ಟ್ಯತೆಗಳು ಇನ್ನೂ ಮಾಸಿ ಹೋಗಿಲ್ಲ ಎಂದು ಹೇಳಬಹುದು. ಸ್ನೇಹಿತರೆ, ಮತ್ತೊಂದು ಪ್ರಕಾರ ಸಣ್ಣಾಟ. ಮೂಡಲಪಾಯದ ಛಾಯೆಯನ್ನು ಮಾಡಿಕೊಂಡಿರುವ ವೃತ್ತಿ ನಿರತ ನಾಟಕವಾದ ಪರದೆ ಪರಕೆಗಳನ್ನು ಇತ್ತೀಚೆಗೆ ಹೆಸರು ಪಡೆಯುತ್ತಿರುವ ಮತ್ತೊಂದು ಜಾನಪದ ಪ್ರಕಾರವೆಂದರೆ ಸಣ್ಣಾಟ. ಮೂಡಲಪಾಯಕ್ಕೂ ವೃತ್ತಿನಿರತ ರಂಗಭೂಮಿಗೂ ಮಧ್ಯದ ಮೇಲುಗೈ ಇದು. ಮೂಡಲಪಾಯದಂತೆ ಇಲ್ಲೂ ಭಾಗವತನು ಹಿಮ್ಮೇಳದಲ್ಲಿ ಕಥೆಯ ಸೂತ್ರಗಳನ್ನು ಪದ್ಯ ರೂಪದಲ್ಲಿ ಹೇಳಿದ ಮೇಲೆ ಪಾತ್ರಗಳು ಮಾತನಾಡಿ ಅಭಿನಯಿಸುತ್ತವೆ. ಆದರೆ ಇಲ್ಲಿಯ ವೇಷಭೂಷಣ, ರಂಗಸಜ್ಜಿಕೆ, ಪಾತ್ರಾಲಂಕಾರಗಳು ಕಂಪನಿಯ ನಾಟಕಗಳನ್ನೇ ಅನುಕರಿಸಿ ಮಾಡಿದಂತಿರುತ್ತದೆ. ಅಲ್ಲದೆ ಇದರ ಕಥಾವಸ್ತು ಪೌರಾಣಿಕವಲ್ಲದ ಸಾಧು ಸಂತರ ಜೀವನಗಳನ್ನು ಕುರಿತು ಕಟ್ಟಿದ ಆಟಗಳು ಇವು. ಬೆಳಗಾವಿನಲ್ಲಿ ಜಿಲ್ಲೆಯ ನೀಲಕಂಠಪ್ಪ ಪತ್ತಾರು, ಹಣ್ಣಿಕೇರಿ ಶಿವಾನಂದ ಕವಿಗಳು ಇಂಥ ಸಣ್ಣಾಟಗಳನ್ನು ಬರೆದವರು. ಪ್ರಮುಖವಾದ ನಿಜಗುಣ ಶಿವಯೋಗಿ, ತಿರುವನೀಲಕಂಠ, ಕಬೀರದಾಸ ಮುಂತಾದವರು ಇವರು ಪ್ರಮುಖವಾಗಿ ಬರೆದವರು. ಸಣ್ಣಾಟಗಳು ಧಾರವಾಡದಲ್ಲಿ ಕೆಳಗೇರಿಯಲ್ಲಿ ಪ್ರಸಿದ್ಧವಾದ ಕಲೆಗಾರ ತಂಡ ಕನ್ನಡ ನಾಡಿನ ಹಾಗೂ ಹೊರಗಿನ ಸಾಧು ಸಂತರ ಜೀವನಗಳನ್ನು ಸಣ್ಣಾಟಗಳಲ್ಲಿ ಅಳವಡಿಸಿ ನೀತಿ ಪ್ರಸಾರವನ್ನು ಮಾಡುತ್ತವೆ ಎಂದು ಹೇಳಿದರೆ ತಪ್ಪಲಾಗದು ಸ್ನೇಹಿತರೆ. ಇದೇ ರೀತಿಯಾಗಿ ಕನ್ನಡದ ಜನಪದ ರಂಗಭೂಮಿ ಯಾವ ರೀತಿಯಲ್ಲಿ ಅದರ ವಿಂಗಡಣೆ ಮತ್ತು ಪ್ರಾಚೀನತೆಯನ್ನು ಹೊಂದಿದೆ ಅನ್ನೋ ಒಂದಿಷ್ಟು ಮಾಹಿತಿಯನ್ನು ಹೇಳಲು ಪ್ರಯತ್ನಿಸಿದ್ದೇವೆ. ಧನ್ಯವಾದಗಳು ಸ್ನೇಹಿತರೆ.